ಅಳಬೇಡಮ್ಮ, ಹೇಳು, ನಿನ್ನ ಕಷ್ಟ ಇದ್ರೆ ಹೇಳು, ತೀರಿಸ್ತಾಳೆ ಅಮ್ಮನು.
ಹೇಳಂಗೆ
ಅದಕ್ಕೆಲ್ಲ ಕೇಳ್ತಾ ಇರೋದು, ಹೇಳಮ್ಮ ಹೇಳು.
ಆಯಮ್ಮನ ತೀರ್ಸಿ ಹೇಳಪ್ಪ.
ತೀರ್ಸವಳ? ಏನು ಕಷ್ಟ ಇತ್ತು?
ಹಾಂ, ಹೊಟ್ಟೆ ನೋಯೋದು, ಬೆನ್ನಾಗ ನೋಯೋದು, ಕೈ ಮುರಿದೋಗಿರ್ತಿದ್ದು ಅಲ್ಲ ಆಯಮ್ಮ ಸ್ವಲ್ಪ
ಹಾಂ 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 ಹಾಂ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ರೇಣುಕಾ ಎಲ್ಲಮ್ಮನ ದೇವಸ್ಥಾನದ ಎರಡನೇ ಭಾಗ ಇದು. ಮಿಸ್ ಮಾಡದೆ ನೋಡಿ, ಯಾಕಂದ್ರೆ ಈ ಬೇವಿನ ಮರ ಕಾಣಿಸ್ತಾ ಇದೆ ಅಲ್ಲ, ಅದ್ಭುತವಾದಂತ ಬೇವಿನ ಮರ. ಅಮ್ಮನವರು ಇಲ್ಲಿ ನೆಲೆಸ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಆಕ್ಚುಲಿ ಬಹಳ ಅದ್ಭುತವಾದಂಥದ್ದು ಇದು ಜೋಡಿ ಬೇವಿನ ಮರ. ಆಕ್ಚುಲಿ ನೀವು ಏನು ಕೇಳ್ತೀರ, ನಿಮ್ಮ ಮನಸ್ಸಲ್ಲಿ ಏನು ಹರಕೆಗಳಿರ್ತಾವೋ ಅದು ಖಂಡಿತವಾಗಿ ಇಲ್ಲಿ ಬಂದು ಒಂದು ಮುಡಿ ಕಟ್ಟಿದ್ರೆ ಸಾಕು, ನಿಮ್ಗೆಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಆಗ್ತದೆ ಅಂತ ಇಲ್ಲಿ ಪೂಜಾರಿಗೆ ಹೇಳ್ತಾರೆ. ಬನ್ನಿ ಅವ್ರ ಹತ್ರ ಕೇಳಿ ವಿಶೇಷ.
ಸ್ವಾಮಿ, ಆ್ಯಕ್ಚುಲಿ ನೀವು ಹೇಳ್ತಾರೆ ಜೋಡಿ ಬೇವಿನ ಮರದ್ದು ಏನೋ ವಿಶೇಷತೆಗಳಿದೆ ಇಲ್ಲಿ, ಅದಕ್ಕಾಗಿ ನಮ್ಮ ವೀಕ್ಷಕರಿಗಾಗಿ ಸಂಪೂರ್ಣವಾಗಿ ಮಾಹಿತಿ ಕೊಡಿ.
ಆಗ್ಬೋದು ಸ್ವಾಮಿ. ಇದು ಜೋಡಿ ಬೇವಿನ ಮರ ಅಂತ. ಒಂದು ಓಂ ಶಕ್ತಿ, ಇನ್ನೊಂದು yellamma devi.
ಆಯಿತು.
ಓಂ ಶಕ್ತಿ yellamma devi ಒಂದೇ ಮರದಲ್ಲಿರೋದ್ರ ಕಾರಣದಿಂದ ಜೋಡಿ ಬೇವಿನ ಮರ ಅಂತ ಹೆಸರು ಬಂದು ಇದು ಮಾಡ್ಕೊಂಡಿದ್ದೀವಿ ನಾವು.
ಹ್ಞೂ
ಅದು ಅಲ್ಲದೆ ಇದರಲ್ಲಿ ಓಂ ಶಕ್ತಿ ಎಲ್ಲಮ್ಮ ಅಲ್ಲ, ನಾಗಮ್ಮ ಮತ್ತು ಮಾರಮ್ಮ ಮತ್ತು ನಾಲ್ಕು ದೇವತೆಗಳು ಸೇರಿ ಆಗಿರುವಂಥ ಮರ ಇದು. ತುಂಬ ಶಕ್ತಿಶಾಲಿಯಾದ ಮರ. ಮದುವೆ ಇಲ್ದವರಾಗಲಿ, ಕಂಕಣಭಾಗ್ಯ ಇಲ್ಲ ಅಂತ ಬಂದವರಾಗಲಿ, ಅರಿಶಿಣ ಕೊಂಬಂತ ಬಂದು ಅಮ್ಮನ ಹತ್ರ ಪಾದದ ಹತ್ರ ಇಟ್ಟು ಪೂಜೆ ಮಾಡಿಸಿ ಒಂಬತ್ತು ವಾರ ಒಂಬತ್ತು ವಾರ ಇಲ್ಲ ಐದು ವಾರ ಇದಕ್ಕೆ ಕಟ್ಟಿದ್ದೆ ಆದ್ರಲ್ಲಿ ಕಟ್ಟಿದ್ದೆ ಆಯಿತು ಅಂದರೆ ಇದಕ್ಕೆ ಪಕ್ ಅವರಿಗೆ ಖಂಡಿತವಾಗಿಯೂ ಕಂಕಣ ಭಾಗ್ಯ ಕೂಡಿ ಬರ್ತೈತೆ.
ಹ್ಞೂ ಹ್ಞೂ
ಮತ್ತು ಯಾವುದೇ ಕ ಕೆಲಸ ಕಾರ್ಯಗಳಾಗಿರ್ಬೋದು, ಏನನ್ನ ದುಷ್ಟಶಕ್ತಿ ಕಾಟ ಇರ್ಬೋದು, ಅಮ್ಮನ ಹತ್ರ ಮುಡಿ ಮಾಡಿ ಒಂದು ಮುಡಿ ಇಟ್ಟಿರ್ತೀವಿ, ಅದನ್ನ ತೊಗೊಂಬಂದು ಇದು ಬೇವಿನ ಮರದ ಕಟ್ಟಿ ಮೂರು ಪ್ರದಕ್ಷಿಣೆ ಇಲ್ಲ ಒಂಬತ್ತು ಪ್ರದಕ್ಷಿಣೆ ಬಂದರು ಅಂದರೆ ಬಂದರು ಆ ಕಷ್ಟಗಳೆಲ್ಲ ಪರಿಹಾರ ಆಗಿ ಅವ್ರ ಮನೆಯಲ್ಲಿ ಸಂತೋಷ ಅನ್ನೋದು ನಿಲ್ಲಿಸ್ತೈತೆ.
ಹ್ಞೂ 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 ಹಾಂ
ಮಕ್ಕಳಿಲ್ದವರು ಈ ಮರಕ್ಕೆ ತೊಟ್ಲು ಕಟ್ಟಿ ಮೂರು ವಾರ ತೊಟ್ಲು ಕಟ್ಟಿ ಮೂರನೇ ವಾರದಲ್ಲಿ ಬಂದು ಅಮ್ಮನಿಗೆ ಏನು ಬೇಕೋ ಆ ದರ್ಶನ ಕೊಟ್ಟು ಹೋದ್ರು.
ಹ್ಞೂ ಹ್ಞೂ
ಆ ಥರ ವಿಶೇಷವಾಗಿರೋಂಥ ಬೇವಿನ ಮರ ಇದು. ಇದು ಸುಮಾರು ವರ್ಷ ವರ್ಷದಿಂದ ನೋಡೋದಕ್ಕೆ ಸುಮಾರು ವರ್ಷದಿಂದ ಇದ್ದಂಗಿದೆ. ಸುಮಾರು ವರ್ಷದಿಂದ ಇಲ್ಲ, ಸು ಒಂದೂವರೆ ವರ್ಷದ ಮರ ಇದು. ಒಂದೂವರೆ ವರ್ಷ ಮರ ಯಾವುದು ಇಷ್ಟು ದೊಡ್ಡದಾಗಿ ಇಷ್ಟು ಬೆಳೆಯಲ್ಲ ಇದು.
ಹ್ಞೂ ಹ್ಞೂ
ಅಮ್ಮನ ಶಕ್ತಿ ಪವಾಡಗಳಿಂದಲೇ ಇಷ್ಟು ದೊಡ್ಡದಾಗಿ ಬೆಳೆದಿ ಬೆಳೆದಿರೋದು ಮರ.
ಹೌದು, ಭಾಳ ದೊಡ್ಡದಾಗಿದೆ ಅಲ್ಲ.
ಹ್ಞೂ
ಇವಾಗ ಅಮ್ಮನವ್ರನ್ನ ನಂಬ್ಕೊಂಡು ಬಂದವ್ರಿಗೆ ಅಮ್ಮನು ಪರಿಹಾರ ಮಾಡ್ತಾಳಾ?
ಪಕ್ಕ ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಇದೆ. ಅಮ್ಮನ ಅಮ್ಮನ ಹತ್ರ ಬಂದರೆ ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಇದೆ.
ಹೌದಾ? ಹ್ಞೂ ಹ್ಞೂ
ಇಂಥ ಕೆಲಸ ಆಗಲ್ಲ ಅನ್ನಂಗಿಲ್ಲ. ಯಾವುದೇ ಮನೇಲಿ ಮಾಟ ಮಂತ್ರ ಮಾಡಿಸಿರ್ಬೋದು, ಭೂತ ಪ್ರೇತಗಳ ಕಾಟ ಇರ್ಬೋದು, ಯಾವುದೇ ಇದ್ರೂ ಅಮ್ಮನ ಹತ್ರ ಪಕ್ಕ ನೂರಕ್ಕೆ ನೂರು ಪರ್ಸೆಂಟು ಪರಿಹಾರ ಕೊಡು ಪರಿಹಾರ ಕೊಡ್ತಾಳಮ್ಮ.
ಹ್ಞೂ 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 ಆಗ್ತದೆ, ಹೊರೆ ಕೊಡ್ತತೆ. ಹೌದಾ?
ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ.
ಹ್ಞೂ ಹ್ಞೂ
ಅವತ್ತು ಅಮ್ಮನ ವಾಗ್ದಾನ ಕೊಟ್ಟು ಅವ್ರಿಗೆ ಯಾವ ರೀತಿ ಅವ್ರ ಏನೇನು ಕಷ್ಟಗಳಿತ್ತು ಅಂದರೆ ಪರಿಹಾರ ಮಾಡ್ತಾಳೆ.
ಅಂದರೆ ನಂಬ್ಕೊಂಡು ಬರ್ಬೋದು ಇಲ್ಲಿಗೆ ನಿಮ್ಮ ಹತ್ರ.
ನಂಬ್ಕೊಂಡು ನಂಬಿಕೆ ಮುಖ್ಯ ಮೊದಲು.
ಹ್ಞೂ ಹ್ಞೂ
ಅಮ್ಮನ್ನ ನಂಬುದವರು ಇವಾಗ ಕೆಟ್ಟಿಲ್ಲ.
ಆಯಿತು.
ಆ ರೀತಿ
ಇವಾಗ ಇನ್ನೊಂದು ಏನಂದರೆ, ಇಲ್ಲಿಗೆ ಹೆಂಗೆ ಬರಬೇಕು, ಆ ಅಡ್ರೆಸ್ ಸಹ ಹೇಳಿ ನೀವು.
ಹ್ಞೂ ಇದು ಹೊಸಕೋಟೆ ಹತ್ರ kurubarahalli ಅಂತ.
ಹಾಂ ಹಾಂ
ಕುರುಬರಹಳ್ಳಿಗೆ ಬಂದು ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನ ರೋಡು ಅಂದರೆ ದೇವಸ್ಥಾನದ ಪಕ್ಕದಲ್ಲೇ, ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲೇ ಇರೋದು ರೇಣುಕಾ yellamma devi ದೇವಸ್ಥಾನ.
ಹಾಂ ಹಾಂ ಹಾಂ
ಚಿಕ್ಕದಾಗಿ ದೇವಸ್ಥಾನ ಚಿಕ್ಕದಾಗಿರ್ಬೋದು, ಅಲ್ಲಿರೋಂಥ ಶಕ್ತಿ ದೊಡ್ಡದು.
ಹಾಂ ಹಾಂ ಆ ಥರ.
ಸುಮಾರು ಸುಮಾರು ವರ್ಷಗಳಿಂದ ಸಣ್ಣ ವಿಗ್ರಹ ನೀವು ನೋಡಿರ್ಬೋದು, ತೋರಿಸ್ತೀರ ಆಮೇಲೆ.
ಹಾಂ
ಆ ಸಣ್ಣ ವಿಗ್ರಹದಲ್ಲಿ ಪೂಜೆ ಮಾಡಿಸ್ಕೊಂಡು ಏನು ಇಲ್ಲದೆ ಇದ್ರ ಕೈ ಕೈ ಏನು ಇಲ್ಲದೆ ಕೈ ಹಾಕಿದ ದೇವಸ್ಥಾನ ಇದು ಮಾಡಬೇಕು ಅಂತ ಎಲ್ಲಿಂದನೂ ಅವನು ಎಲ್ಲ ಮಾಡಿಸಿ ದೇವಸ್ಥಾನ ಕಟ್ಸ್ಕೊಂಡು ಇದು ಮಾಡಿದ್ದಾಳೆ. ಆ ರೀತಿಯ ಶಕ್ತಿ ಇದೆ ತಾಯಿಗೆ.
ಹಾಂ ಹಾಂ
ನಂಬುದು ನಂಬಿ ಬಂದವ್ರನ್ನ ಒಂದು ಯಾವುದೇ ಇದು ವ್ಯಾಪಾರ ವ್ಯವಹಾರದಲ್ಲಿ ಆಗ್ಬೋದು, ಏನೇ ಆದ್ರೂ ಈ ತಾಯಿ ನಂಬಿ ಬಂದವ್ರನ್ನ
ಹ್ಞೂ ಹ್ಞೂ ಅಲ್ಲ, ನಾನು ಕೇಳ್ಪಟ್ಟಿನಿ ಜಮೀನಲ್ಲಿ ಬೋರ್ ಹಾಕೋದಾಗಲಿ ಏನಾಗಲಿ ಇಲ್ಲಿ ಬಂದು ಕೇಳ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದೇನೆ, ಕೇಳ್ಪಟ್ಟಿದ್ದೇನೆ.
ಹಾಂ ಸ್ವಾಮಿ ಕೇಳಿ ಪಕ್ಕ ಅದನ್ನ ಆಗುತ್ತೆ.
ಹಾಂ ಹಾಂ
ಜಮೀನಲ್ಲಿ ಯಾವುದೇ ಇಂಥ ಸ್ಥಳದಲ್ಲಿ ಅವ್ರು ಗುರುತು ಮಾಡ್ಕೊ ಬಂದರು ಅಂದರೆ ಆ ಸ್ಥಳದಲ್ಲಿ ಗಂಗೆ ಇದ್ದಾಳೋ ಇಲ್ವೋ ಅಂತ ತಾಯಿ ಹೇಳೇ ಹೇಳ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಆ ಸ್ಥಳ ಆ ಅಮ್ಮನ ಮಾತು ಮೀರಿ ಮುಂದುವರೆದಿದ್ದಾಯಿತು ಅಂದರೆ ಆ ಸ್ಥಳದಲ್ಲಿ ಇವತ್ತು ಆ ಅದು ದಿನ ಆ ಅಮ್ಮನೇ ಹೇಳ್ತಾಳೆ ಇಂಥ ದಿನದಲ್ಲೇ ಹಾಕು ಅಂತ.
ಹ್ಞೂ ಹ್ಞೂ ಹ್ಞೂ
ಆ ದಿನದಲ್ಲಿ ಹಾಕಿದ್ದ ಬೋರ್ ಹಾಕಿದ್ದು ಇದಾಯಿತು ಅಂದರೆ ನೂರಕ್ಕೆ ನೂರು ಪರ್ಸೆಂಟು ನೀರು ಸಿಕ್ಕೇ ಸಿಗ್ತೈತೆ.
ಹ್ಞೂ ಹ್ಞೂ
ಅದನ್ನು ಬಿಟ್ಟು ಇಲ್ಲ ಅಮ್ಮ ಇವತ್ತು ನನಗೆ ತೊಂದರೆ, ಆ ದಿನದಲ್ಲಿ ಇನ್ನೂ ಮುಂದೆ ಹಾಕ್ತೀನಿ ಅಂತ ಹಾಕೋಕೆ ಹೋದರೆ ನೀರು ಸಿಗಲ್ಲ. ಆ ಅಮ್ಮನ ಯಾವ ರೀತಿ ಹೇಳ್ತಾಳೆ ಆ ರೀತಿ ನಡೆದ್ರೆ ಆ ಅಮ್ಮ ಕೈ ಬಿಡ್ದಿರ ಕಾಯ್ತಾಳೆ. ನೀರು ಗಂಗೆ ಅಂತೂ ಬೋರ್ದಲ್ಲಿ ನೀರು ಪಕ್ಕ ಬರುತ್ತೆ.
ಹಾಂ ಹಾಂ
ಮತ್ತು ಈ ಭೂತ ಪ್ರೇತ ಇರೋರು ಆ ತಾಯಿ ಸ್ಥಾನ ಎಲ್ಲಿದೆ, ಆ ಒಳಗಡೆ ಪ್ರವೇಶ ಆಗ್ತಿದ್ದಂಗೆ ಇದೆಯೋ ಇಲ್ವೋ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹೌದಾ? ಅಷ್ಟು ಸತ್ಯನಾ?
ಅಷ್ಟು ಸತ್ಯ.
ನಂಬ್ಕೊಂಡು ಬರ್ತಾರಾ ಜನಗಳು? ಇಲ್ಲ ಬರ್ತಾರಾ?
ಬರ್ತಾರೆ ಸ್ವಾಮಿ, ಬರ್ತಾರೆ.
ಅಂದರೆ ಅವ್ರ ಕಷ್ಟ ಇಲ್ಲಿ ಪರಿಹಾರ ಆಗುತ್ತೆ.
ಅವ್ರ ಕಷ್ಟ ಪರಿಹಾರ ಆಗುತ್ತೆ.
ಓಕೆ. ಹ್ಞೂ
ಬಂದಿರೋ ಭಕ್ತಾದಿಗಳ ಹತ್ರ ನೀವೇ ಕೇಳಿ ಬೇಕಾದರೆ.
ಎಲ್ಲಿಂದ ಬಂದಿದ್ದೀರಾ?
ನಾವು ಕಣ್ಣೂರಲ್ಲಿ.
ಕಣ್ಣೂರಲ್ಲಿಂದನಾ?
ಹೌದು,
ಅಮ್ಮನ ದರ್ಶನಕ್ಕಾಗಿ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಒಂದು ನಾಲ್ಕು ವರ್ಷದಿಂದ ಬರ್ತಾಯಿದ್ದೀವಿ.
ಹೌದಾ? ಏನು ಒಳ್ಳೇದಾಗಿದೆ ನಿಮಗೆ?
ನಮ್ಗೆ ಏನು ಕೇಳ್ಕೊಂಡ್ರೆ ಅಮ್ಮನೆಲ್ಲ ನಡ್ಸ್ಕೊಟ್ಟವಳೆ.
ಏನು ತಿಳ್ಕಂದ್ರೆ ಅಂದರೆ ಏನು ಪ್ರಾಬ್ಲಮ್ ಇತ್ತು?
ಅಂದರೆ ನಮ್ಮ ಕಷ್ಟ ಏನು ಪ ಅಂದರೆ ಎಲ್ಲ ಪರಿಹಾರ ಮಾಡಿಕೊಟ್ಟವ್ರೆ.
ಹಾಂ, ಏನು ಹಣಕಾಸಿನ ವಿಚಾರನಾ ಇಲ್ಲಾಂದರೆ?
ಅದು ಅಷ್ಟೇ, ಜಮೀನ್ದು ಅಷ್ಟೇ, ಸ್ವಲ್ಪ ಮನೆ ಕಡೆ ತೊಂದರೆ ಇತ್ತು, ಎಲ್ಲ ಪರಿಹಾರ ಆಯಿತು.
ಹಾಂ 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 ಹಾಂ
ಅಮ್ಮನ್ನ ಕರ್ಕೊಂಡೋಗಿ ನಮ್ಮ ಮನೆಗೆ ಮೂರು ದಿವಸ ಮಡ್ಕೊಂಡು ನಾವು ಅಮ್ಮನ ತೃಪ್ತಿ ಪಡಿಸಿ ಕಳಿಸಿದ್ದೀರಿ.
ಹ್ಞೂ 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 ಮತ್ತೆ ಅಂದರೆ ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೊಂಡು ಅಮ್ಮನ ಇಲ್ಲಿ ಬಿಟ್ಟಿದ್ದೀರಾ ಮತ್ತೆ?
ಹಾಂ ಹಾಂ, ಹೌದು.
ಹಾಂ ಹಾಂ
ಇವಾಗ ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದೀರಿ.
ಹಾಂ ಹಾಂ ಇವ್ರು ಯಾರು?
ಅವರು ನಮ್ಮಮ್ಮ.
ಹೌದಾ? ನಿಮ್ಗೇನಾದರೂ ಪ್ರಾಬ್ಲಮ್ ಇತ್ತಾ?
ಇತ್ತಪ್ಪ.
ಇತ್ತಾ? ಏನಾನ ಮೇಲೆ ಆಗಿದೆಯಾ?
ಹ್ಞೂ, ಆಗಿದೆ. ಆಯಮ್ಮಂತಕ್ ಬಂದಾಗ ಏನಂತೆಲ್ಲ ಆಗಿದೆ.
ಹಾಂ ಹಾಂ ಹೆಂಗೆ? ಅಳಬೇಡಮ್ಮ, ಹೇಳು, ನಿನ್ನ ಕಷ್ಟ ಇದ್ರೆ ಹೇಳು, ತೀರಿಸ್ತಾಳೆ ಅಮ್ಮನು.
ನೀನು ಹೇಳ ನೀನು.
ಅದಕ್ಕೆಲ್ಲ ಕೇಳ್ತಾ ಇರೋದು, ಹೇಳಮ್ಮ ಹೇಳು.
ಆಯಮ್ಮನ ತೀರ್ಸೇಳಪ್ಪ.
ತೀರ್ಸವಳ? ಏನು ಕಷ್ಟ ಇತ್ತು?
ಹಾಂ, ಇದು ಹೊಟ್ಟೆ ನೋಯೋದು, ಬೆನ್ನಾಗ ನೋಯೋದು, ಕೈ ಮುರಿದೋಗಿರ್ತಿದ್ದು.
ಹಾಂ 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 ಹಾಂ
ಅಲ್ಲ, ಆಯಮ್ಮ ಸ್ವಲ್ಪ ಪಟ್ಟವಳೆ.
ಹಾಂ ಎಲ್ಲ ಇವಾಗ ಮೇಲ ನಿನ್ಕ?
ನೂರು ನೋಯ್ತದೆ ಇವಾಗ.
ಇವಾಗ ನೋಯ್ತದ ಅಂದ್ರೆ ಇನ್ನೂ ಮೇಲಾಗ್ತದ ಅಂತ ನಂಬಿಕೆ ಐತೆ.
ಹ್ಞೂ, ನಂಬಿಕೆ ಇದೆ.
ಹೌದಾ?
ಹ್ಞೂ, ಇಲ್ಲ ಇಲ್ಲ, ಬರ್ಬೋದು.
ಅಲ್ಲ, ಅಮ್ಮನ ನಂಬಿಕೆ ಜನಗಳು ಬರ್ಬೋದಾ ಇಲ್ಲೇ? ಬರ್ಬೋದಾ ಪಕ್ಕಾ?
ಬರ್ಬೋದು, ಹ್ಞೂ, ಪಕ್ಕ ಬರ್ಬೋದು. ಆ ಅಮ್ಮನ ನಮ್ಗೆ ನಂಬಿಕೆ ಇದೆ.
ಹ್ಮ್ ಹೌದಾ? ಅಳು ಕುಡಿದು ಎಲ್ಲ ಸರಿ ಹೋಗ್ತದೆ. ದೇವಸ್ಥಾನಕ್ಕೆ ಬಂದಿದ್ಯಲ್ಲ, ಇನ್ನು ರೆಡಿ ಆಗ್ತೀಯ ನೀನು, ಆಯ್ತಾ? ಹಾಂ ಸರಿಯಮ್ಮ. ಸ್ವಾಮಿ, ಅಮ್ಮನವ್ರ ಬಗ್ಗೆ ನಾನು ಜಾಸ್ತಿ ಕೇಳ್ಪಟ್ಟಿದ್ನಿ.
ಧನ್ಯವಾದಗಳು. ಹಾಂ,
ಯಾಕಂದರೆ ನಾವು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀರಿ, ಬರ್ತಾ ಇರ್ತೀರಿ. ಇಲ್ಲಿ ಒಂದು ಪುಟ್ಟದಾಗಿ ಅಮ್ಮನ ಪ್ರತಿಷ್ಠಾಪನೆ ಆಗಿದೆ, ಪವರ್ಫುಲ್ ಅಂತ ಹೇಳ್ತಾರೆ. ಅಮ್ಮನವ್ರ ಬಗ್ಗೆ ವಿಸ್ತಾರವಾಗಿ ಹೇಳಿ ಸ್ವಲ್ಪ.
ಹೌದು ಸ್ವಾಮಿ, ತುಂಬ ಶಕ್ತಿಯುತ ದೇವತೆ. ಯಾಕೆ ಅಂದರೆ ಯಾವುದೇ ಕಷ್ಟ ಏನೇ ಬಂದ್ರೂ ಪರಿಹಾರ ಮಾಡ್ಕೊಂಡು ಹೋಗ್ತಾಳೆ. ಇಂಥ ತೊಂದರೆ ಅಂತ ಬಂದವ್ರನ್ನ ಕೈ ಹಿಡಿದು ಕಾಪಾಡ್ತಾಳೆ. ಆ ರೀತಿಯ ಇರುವಂಥ ಶಕ್ತಿ ದೇವತೆನೇ ಅಮ್ಮನವರು.
ಇದು ಪ್ರತಿನಿತ್ಯ ಪೂಜೆ ನಡೆಯುತ್ತೆ ಇಲ್ಲಿ?
ಪ್ರತಿನಿತ್ಯ ಪೂಜೆ ಅಂದರೆ ಮಂಗಳವಾರ ಶುಕ್ರವಾರ ಇರುತ್ತೆ.
ಹ್ಞೂ ಹ್ಞೂ
ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಉತ್ತರ ಸಿಗುತ್ತೆ.
ಹಾಂ ಹಾಂ ಅಮಾವಾಸ್ಯೆ ಪೌರ್ಣಮಿಗೆ ಮಾತ್ರನೇ ಉತ್ತರ ಸಿಗೋದು.
ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಮಾತ್ರ ಎರಡು ದಿನ ಮಾತ್ರ ಉತ್ತರ ಸಿಗೋದು. ಅಮ್ಮನೇ ಬಂದು ಉತ್ತರ, ಎಂಥ ಪರಿಹಾರ ಕಷ್ಟಗಳಿದ್ರು ಅವ್ರಿಗೆ ಯಾವ ಯಾವ ತೊಂದರೆ ಇದೆ ಅಂತ ಅವ್ರಿಗೆ ಅಮ್ಮನೇ ಅವ್ರಿಗೆ ಮಾತಾಡ್ಕೊಂಡು ಹೇಳ್ತಾಳೆ, ಕಷ್ಟ ಪರಿಹಾರ ಮಾಡಿಕೊಡ್ತಾಳೆ.
ಹಾಂ ಹಾಂ ಅವ್ರಿಗೆ ಕಷ್ಟ ಪರಿಹಾರ ಮಾಡ್ತಾರೆ. ಇನ್ನೇನು ವಿಶೇಷತೆಗಳು ಅಮ್ಮನವ್ರದ್ದು ಸ್ವಲ್ಪ ಹೇಳಿ.
ಅಮ್ಮನವ್ರದ್ದು ವಿಶೇಷತೆಗಳೇನೆಂದರೆ, ಅಮ್ಮನ ಮುಂದೆ ಪ್ರಶ್ನೆ ಚೀಟಿ ಹಾಕ್ತೀವಿ. ಪ್ರಶ್ನೆ ಚೀಟಿ ಹಾಕಿದ್ರೆ ಅದ್ರ ಯಾವ ರೀತಿ ಉತ್ತರ ಬರುತ್ತೋ ಆ ರೀತಿ ಇದನ್ನ ವಿಸ್ತಾರ ಮಾಡಿ ಅವ್ರಿಗೆ ಹೇಳ್ತೀವಿ.
ಅಮ್ಮನವರೇ ಹೇಳ್ತಾರೆ ಸ್ವಯಂವಾಗಿ.
ಅಮ್ಮನವರೇ ಹೇಳ್ತಾರೆ.
ಇಲ್ಲಿ ಜನಗಳು ಬರ್ತಾರಲ್ಲ, ಅವರು ಜನಗಳು ಡೈಲಿ ಬರ್ತಾರಾ ಇಲ್ಲ ಯಾವಾಗಾದರೂ ಒಮ್ಮೆ
ಹಾಂ, ಪೌರ್ಣಮಿ ಅಮಾವಾಸ್ಯೆ ವಾರಗಳಲ್ಲಿ ಬರ್ತಾರೆ ಸ್ವಾಮಿ.
ವಾರಗಳಲ್ಲಿ ಬರ್ತಾರೆ? ಅಂದರೆ ಪ್ರತಿನಿತ್ಯ ಪೂಜೆ ಆಗಲ್ವಾ ಇಲ್ಲ ಆಗುತ್ತಾ?
ಹಾಂ, ಪ್ರತಿ ಪ್ರತಿನಿತ್ಯ ಪೂಜೆ ಅಂದರೆ ಮಾಮೂಲಿ ನಾವು ಪೂಜೆ ಮಾಡೋದು ಮಾಡ್ತೀವಿ.
ಹಾಂ ಹಾಂ
ಇದು ಮ ಜನಗಳು ಬರೋದು ಪೂಜೆ ಮಾಮೂಲಿ ದಿನದಲ್ಲಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ.
ಅಷ್ಟೇನಾ?
ಅಷ್ಟೇ, ಪ್ರಶ್ನೆ ಉತ್ತರಗಳು ಯಾವುದು ಸಿಗಲ್ಲ.
thank you ಸ್ವಾಮಿಗಳೇ. ಹ್ಞೂ ಹ್ಞೂ
ಮಂಗಳವಾರ ಶುಕ್ರವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಮಾತ್ರ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಪ್ರಶ್ನೆ ಚೀಟಿ ನಡೆಸ್ತೀವಿ.
ಹ್ಞೂ ಹ್ಞೂ
ಅವತ್ತು ವಿಶೇಷವಾದ ಅಲಂಕಾರಗಳು ಮತ್ತು ವಿಶೇಷವಾದ ಪೂಜೆಗಳಿರುತ್ತೆ. ಅಮ್ಮನೇ ಬಂದು ಎಲ್ಲದಕ್ಕೂ ಉತ್ತರ ಕೊಡ್ತಾಳೆ.
ಹ್ಞೂ ಹ್ಞೂ
ಯಾವುದೇ ಕಷ್ಟಗಳ ಪರಿಹಾರ ಇರಲಿ, ಏನೇ ಕಷ್ಟಗಳು ಬಂದು ಕಷ್ಟಗಳಂತ ಬಂದ್ರು ಅಮ್ಮನೇ ಪರಿಹಾರ ಮಾಡ್ಕೊಡ್ತಾಳೆ.
ಇಲ್ಲಿಗೆ ಬಂದ ಮೇಲೆ ಎಷ್ಟು ವಾರ ಬರಬೇಕು ಏನಾದರೂ ಅನ್ ಅಂಥದ್ದೇನಾದ್ರೂ ಆಯ್ತಾ?
ಅವ್ರಿಗೆ ಒಳ್ಳೇದಾಯ್ತು ಅಂದ್ರೆ ಬರ್ತಾ ಇರಲಿ ಸ್ವಾಮಿ. ಇಷ್ಟು ವಾರ ಬರಬೇಕು, ಇಷ್ಟು ದಿನಾನೇ ಮಾಡಲೇಬೇಕು ಅಂತ ಏನಿಲ್ಲ. ಅಮ್ಮ ಮೊದಲನೇ ವಾರದಲ್ಲಿ
ಹಾಂ ಹಾಂ ಅಂದರೆ ಅವ್ರ ಕಷ್ಟ ಪರಿಹಾರ ಆದರೆ ಅವ್ರು ಬರ್ತಾ ಇರ್ಬೋದು, ಪ್ರಾಬ್ಲಮ್ ಏನೂ ಇಲ್ಲ ದರ್ಶನಕ್ಕೆ.
ಹಾ ಬರ್ತಾ ಇರ್ಬೋದು, ಪ್ರಾಬ್ಲಮ್ ಏನಿಲ್ಲ. ಇಷ್ಟು ದಿನಾನೇ ಬಂದು ಇಷ್ಟು ಮಾಡ್ಬೇಕಂತ ಏನಿಲ್ಲ. ಅಮ್ಮ ಬಂದು ಅಮ್ಮ ಎಷ್ಟು ದಿನ ಹೇಳ್ತಾಳೋ ಆ ರೀತಿ ಪೂಜೆ ಮಾಡ್ಕೊಂಡು ಹೋದ್ರೆ ಮುಗೀತು.
ಹಾಂ ಇವಾಗ ಕಾಟೇರಮ್ಮನ ದೇವಸ್ಥಾನದಲ್ಲಿ ಒಂಬತ್ತು ವಾರ ಬರಬೇಕು ಅಂತ ಹೇಳ್ತಾರೆ, ಇಲ್ಲೇನಾದರೂ ಹಂಗೈತಾ ಅಂತ ಕೇಳ್ತಾ ಇದ್ದೀನಿ.
ಒಂಬತ್ತು ವಾರ ಅಂದ್ರೆ ನಾವು ಅದು ನಾವು ಹೇಳಂಗಿಲ್ಲ, ಅಮ್ಮನೇ ಹೇಳ್ತಾಳೆ ಇಷ್ಟು ವಾರ ಮಾಡಬೇಕು, ಇಷ್ಟು ಇಷ್ಟು ರೀತಿ ಮಾಡಬೇಕು, ಯಾವ ಯಾವ ರೀತಿ ಮಾಡಬೇಕು, ಯಾವ ಯಾವ ಪೂಜೆಗಳಂತ ಅಮ್ಮನೇ ಹೇಳ್ತಾಳೆ.
ಹ್ಞೂ ಹ್ಞೂ ಅಂದರೆ ನೀವು ಹೇಳಲ್ಲ?
ಆ ನಾವು ಹೇಳ ಅಮ್ಮ ಹೇಳೋದು.
ಹಾಂ ಹಾಂ Okay okay.
ಅಮ್ಮ ಹೇಳದ್ಲು ಅಂದ್ರೆ ಯಾಕಂದ್ರೆ ಆ ಅಮ್ಮನ ಮುಂದೆ ನಾವು ಯಾವ ಇದಲ್ಲ, ಅಮ್ಮನ ಮುಂದೆ ಅಮ್ಮನ ಮುಂದೆ ನಾವು ಏನು ದೊಡ್ಡ ಇರೋದಿಲ್ಲ.
ಹೌದೌದೌದು, ಅದು ಸತ್ಯ.
ಆ ಅಮ್ಮ ಬಂದು ಯಾವ ರೀತಿ ಹೇಳಿದ್ಲ ಆ ರೀತಿ ಮುಂದುವರ್ಕೊಂಡು ಹೋದ್ರೆ ನಾವು ಕಾಪಾಡ್ಕೊಂಡ್ ಬರ್ತಾರೆ.
ಹೌದು ಸತ್ಯ. ಹ್ಞೂ ಹ್ಞೂ ಇಲ್ಲ, ಇನ್ನೇನಾದರೂ ಮನೆಯಿಂದ ಹರಕೆ ಯಾರಾದರೂ ಕಟ್ಕೊಂಡ್ರೆ ಏನಾದರೂ ಹರಕೆಗಳಲ್ಲಿ ಏನಾದರೂ ಕಟ್ಟಿ ಅಮ್ಮನ ತಿಳ್ಕೊಂಡು ಏನು ನಿಂಬೆಹಣ್ಣು ಹೆಂಗೆ?
ಮಾಡ್ಬೋದು. ಒಂದು ನಿಂಬೆ ಹಣ್ಣು, ಅಮ್ಮನ ಭಂಡಾರ, ಬೇವಿನ ಸೊಪ್ಪು, ಮೂರೆಲೆ ಬೇವಿನ ಸೊಪ್ಪು ಹಾಕ್ಬಿಟ್ಟು ಅರಿಶಿಣ ಬಟ್ಟೆಯಲ್ಲಿ ಅಮ್ಮನ ನೆನೆದು ಸಾಂ ಧೂಪದ ಧೂಪ ಕೊಟ್ಟು ಅಮ್ಮನ ದೇವ್ರ ಫೋಟೋದ ಹತ್ರ ಇಟ್ಟು, ಅಮ್ಮ ನನಗೆ ಈ ಥರ ತೊಂದರೆ ಇದೆ, ಈ ಥರ ಮಾಡ್ಕೊಡ್ತೀವಿ ಮಾಡಿಕೊಟ್ರೆ ನಾನು ಈ ಥರ ಬಂದು ನೀವು ಸ್ಥಳಕ್ಕೆ ಬರ್ತೀನಿ ಅಂತ ಹರಕೆ ಮಾಡಿಕೊಂಡ್ರೆ ಅಮ್ಮ ಪಕ್ಕ ನಡೆಸ್ಕೊಡ್ತಾಳೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ನಡೆಸ್ಕೊಡ್ತಾಳೆ, ಪರಿಹಾರ ಮಾಡ್ಕೊಡ್ತಾಳೆ.
ಅಂದರೆ ಮನೆಯಿಂದನೂ ಅಮ್ಮನ ತಿಳ್ಕೊಂಡು ಇದು ಕೇಳ್ಬೋದು,
ಮನೆಯಿಂದನೂ ನೀವು ಮನೆಯಿಂದ ಇರೋ ಎಲ್ಲಿದ್ದೀರೋ ಅದೇ ಸ್ಥಳದಿಂದ ಅಮ್ಮನ ಬೇಕಾದ್ರೆ ನೆನಿಬೋದು, ಕಟ್ಕೋಬೋದು, ಪೂಜೆ ಮಾಡ್ಬೋದು.
ನೆನೆಸ್ಕೊಂಡು ನೀವು ಹರಕೆ ಕಟ್ಕೋಬೋದು. ಪೂರ್ತಿ ಆದರೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಧನ್ಯವಾದ ಸ್ವಾಮಿಗಳೇ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
ಹಾಂ ಸರ್. ಇನ್ನೊಂದು ವಿಶೇಷ ಏನಂದ್ರೆ ಅಮ್ಮನವ್ರ ಬಗ್ಗೆ, ಅಮ್ಮನವ್ರ ಮನೆ ಕಡೆ ಬರಂತ ಭಕ್ತಾದಿಗಳ ಮನೆ ವಾಸ್ತವದ ಕಡೆ ಮನೆ ಕಡೆ ಆಗಲಿ ಏನನ್ನ ತೊಂದರೆ ಇತ್ತು ಅಂದರೆ, ಮಾಟ ಮಂತ್ರ ಆಗಿರೋದಾಗ್ಲಿ, ಭೂತ ಪ್ರೇತ ಕಾಟಕ ಯಾವುದೇ ಆಗಿರೋದಾಗ್ಲಿ, ಏನನ್ನ ತೊಂದರೆ ಇತ್ತು ಅಂದರೆ ಅಮ್ಮನವರೇ ಸ್ವತಃ ಹೇಳ್ತಾರೆ, ನಿಮ್ಮ ನಿಮ್ಮ ಮನೆಗೆ ನಾನು ಬರ್ತೀನಿ, ಅಲ್ಲಿ ಈ ಥರ ತೊಂದರೆ ಐತೆ, ಈ ಥರ ನೀವು ಇದು ಮಾಡಬೇಕು ಅಂತ. ಆ ರೀತಿ ಅಮ್ಮನ ಯಾವ ರೀತಿ ಹೇಳ್ತಾಳೆ ಆ ರೀತಿಯಲ್ಲಿ ಮುಂದುವರೆದ್ರು ಅಂದರೆ ಮೂರು ದಿನ ಇರ್ತಾಳೆ ಅಲ್ಲೇ ಅದೇ ಸ್ಥಳದಲ್ಲಿ ಮೂರು ದಿನ ಇಟ್ಟು ಮೂರನೇ ದಿನದಲ್ಲಿ ಬರಬೇಕಾದ್ರೆ ಏನೇನು ತೊಂದರೆ ಇದ್ರೆ ಎಲ್ಲ ಪರಿಹಾರ ಮಾಡಿಕೊಟ್ಬಿಟ್ಟು ಬರ್ತಾಳೆ.
ಅಂದರೆ ಭಕ್ತಾದಿಗಳು ಮನೆಗೆ ಹೋಗ್ತಾರೆ ಅಮ್ಮನವರು ಅಂತ ಅರ್ಥ.
ಸ್ವತಃ ಮನೆಗೆ ಹೋಗ್ತಾರೆ, ಅಲ್ಲೋಗಿ ಕಷ್ಟ ಪರಿಹಾರ ಮಾಡಿ ಆಮೇಲೆ ಬರ್ತಾಳೆ.
ಅಲ್ಲಿ ಹೋಗ್ಬಿಟ್ಟು ಅವ್ರ ಕಷ್ಟ ಪರಿಹಾರ ಮಾಡಿ
ಮೂರು ದಿನದಲ್ಲಿ ಅವ್ರ ಕಷ್ಟ ಪರಿಹಾರ ಮಾಡ್ತಾಳೆ.
ಅದು ಹೆಂಗೆ ಕರ್ಕೊಂಡು ಹೋಗೋದು ಅಲ್ಲಿಗೆ ಅವ್ರಿಗೆ?
ಅದು ಹೆಂಗೆ ಯಾವ ರೀತಿ ಕರ್ಕೊಂಡು ಹೋಗೋದು ಅಂದರೆ, ಅದು ಅಮ್ಮನಿಗೆ ಯಾವ ಏನೇನು ಬೇಕೋ ಪೂಜೆ ಐಟಮ್ ಎಲ್ಲ ನಾವು ಒಂದು ಚೀಟಿ ಮಾಡಿಕೊಡ್ತೀವಿ, ಅದು ತೊಗೊಂಬಂದ್ರೆ ಸಾಕು, ನಾವು ಅಮ್ಮನ ಕರ್ಕೊಂಬಂದು.
ಹಾಂ ಹಾಂ ನೀವೇ ಹೋಗ್ತೀರಾ ಇಲ್ಲ ಅವರು ಅವರೇ?
ಅವರು ಏನನ್ನ ವಾಹನ ಗಾಡಿ ತೊಗೊಂಬಂದ್ರೆ ಗಾಡಿಯಲ್ಲಿ ಅಮ್ಮನ ರೆಡಿ ಅಲಂಕಾರ ಮಾಡಿ, ಇಲ್ಲಿದೆಯಲ್ಲ ಉತ್ಸವ ಮೂರ್ತಿ, ಅಲಂಕಾರ ಮಾ ಅಲಂಕಾರ ಮಾಡಿ ಇಲ್ಲಿದೆ ನೋಡಿ ಉತ್ಸವ ಮೂರ್ತಿ.
ಹ್ಞೂ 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 ತೋರಿಸು. ಹಾಂ ಹಾಂ ಓಕೆ. ಅವ್ರನ್ನ ಮನೆಗೆ ಕಳಿಸ್ತೀರಾ ನೀವು?
ಹಾ ಅಲಂಕಾರ ಮಾಡಿ ನಾವು ಹೋಗಿ ಮೊದಲನೇ ದಿನದಲ್ಲಿ ನಾವು ಪೂಜೆ ಮಾಡಿಕೊಟ್ಟು ಬರ್ತೀವಿ.
ಹ್ಞೂ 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 ಹ್ಞೂ
ಪೂಜೆ ಮಾಡಿಕೊಟ್ಟು ಯಾವ ರೀತಿ ಏನೇನು ಮಾಡಬೇಕು ಅಂತ, ಯಾವ ಮನೇಲಿ ಯಾವ ರೀತಿ ಇರಬೇಕು ಅಂತೆಲ್ಲ ಹೇಳ್ಬಿಟ್ಟು ಪೂಜೆ ಮಾಡಿಕೊಟ್ಟು ಬರ್ತೀವಿ. ಎರಡನೇ ದಿನ ಅವರೇ ಪೂಜೆ ಮಾಡ್ಕೊತಾರೆ. ಮೂರನೇ ದಿನ ಮತ್ತೆ ನಾವು ಬೆಳಗಿನ ಜಾವ ಹೋಗಿ ಗಣಪತಿ ಪೂಜೆ ಮತ್ತು ಅಮ್ಮನವ್ರ ನಾವಾಹನೆ ಮಾಡಿ ಪೂಜೆ ಮಾಡಿ ಯಾವ ರೀತಿ ಅಮ್ಮನಿಗೆ ನೈವೇದ್ಯ ಬೇಕು ಎಲ್ಲ ಇದು ಮಾಡಿ ವಾಸ್ತವದ ಕಡೆ ಏನಾದ್ರು ತೊಂದರೆ ಇದ್ರೆ ಎಲ್ಲ ಪರಿಹಾರ ಮಾಡ್ಕೊಟ್ಟು ಬರ್ತಾಳೆ ಅಮ್ಮ.
ಆಯಿತು ಸ್ವಾಮಿ.
ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ. ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲ್ ಬರುತ್ತೆ ಅಂತ ಹೇಳ್ತಾ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಕರ್ನಾಟಕ, ವಂದೇ ಮಾತರಂ. ನೀವೆಲ್ಲ ಸುಖ ಸಮೃದ್ಧಿಯಿಂದ ಇರಲಿ ಅಂತ ಆ ಭಗವಂತನ ಅಂದರೆ ಅಮ್ಮನವ್ರ ಹತ್ರ ನನ್ನ ಪ್ರಾರ್ಥನೆ. Bye bye and take care guys. ಎಲ್ಲರೂ ಸುರಕ್ಷಿತವಾಗಿ ಆರಾಮಾಗಿರಿ.